ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಬಳ್ಳಾರಿಯಲ್ಲಿ ನಿನ್ನೆ ಇಲಾಖಾ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಸಂಸದ ಇ ತುಕಾರಾಂ, ಶಾಸಕರಾದ ಅನ್ನಪೂರ್ಣ ತುಕಾರಾಂ, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡ ಹಾಡಿ, ಹಟ್ಟಿ, ತಾಂಡಾಗಳಂತಹ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಭಾಗಗಳನ್ನು ಉಪಗ್ರಾಮಗಳಾಗಿ ಮಾರ್ಪಡಿಸಲು ಅಡ್ಡಿಯಿಲ್ಲ. ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಹಾಗೂ ಐವತ್ತು ಜನವಸತಿ ಕೇಂದ್ರಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸವಿದ್ದರೆ ಗ್ರಾಮವೆಂದು ಘೋಷಿಸಿ ದಾಖಲೆ ಒದಗಿಸಿಕೊಡಲು ಅವಕಾಶವಿದೆ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಒಳಗಡೆ ಎವ್ರಿಥಿಂಗ್.
ಅದನ್ನ ನಮ್ಮ ಸರ್ಕಾರ ಬಂದ ಕೂಡಲೇ ಆದ್ಯತೆ ಮೇಲೆ ಕೈಗೆತ್ತಿಕೊಂಡು
ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು, ರಾಜ್ಯದಲ್ಲಿ ಕಂದಾಯ ಗ್ರಾಮಗಳಾಗಿ ಘೋಷಣೆಯಾದರೂ ಸಂಪೂರ್ಣ ಅನುಷ್ಠಾನಕ್ಕೆ ಬಾರದ ಜನವಸತಿ ಪ್ರದೇಶಗಳ ಒಂದು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವ ಮೂಲಕ ಪೂರ್ಣ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಲಾಗುತ್ತದೆ.
ಕಂದಾಯ ಇಲಾಖೆಯಿಂದ ಆಗ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳ ಪ್ರಗತಿ ಪರಿಶೀಲನೆಯನ್ನು ನೆರವೇರಿಸಿದ್ದೇವೆ. ಮುಖ್ಯವಾಗಿ ರಾಜ್ಯದಲ್ಲಿ ಹತ್ತಾರು ವರ್ಷಗಳಿಂದ ದಶಕ ಶತಮಾನಗಳಿಂದನೂ ಕೂಡ ಕೆಲವು ವಸತಿ ಪ್ರದೇಶಗಳು ಜನ ವಾಸ ಮಾಡ್ತಾ ಇದ್ರು, ದಾಖಲೆ ಇಲ್ಲದೇ ಇದ್ದಿದ್ದರಿಂದ ಅವರು ಅನೇಕ ಸೌಲಭ್ಯಗಳಿಂದ ವಂಚಿತರಾಗ್ತಾ ಬಂದಿದ್ದಾರೆ.
ಈ ಮೂಲಕ ಅಂತಹ ಎಲ್ಲ ಜನರ ಸೂರಿಗೆ ಖಾತ್ರಿ ಒದಗಿಸುವುದರೊಂದಿಗೆ ಸರ್ಕಾರದ ಸೌಲಭ್ಯ ದಕ್ಕುವಂತೆ ಕ್ರಮ ವಹಿಸಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ರೈತರು, ಬಡ ಕುಟುಂಬಗಳಿಗೆ ಸರ್ಕಾರಿ ಜಮೀನು ಹಂಚಿಕೆಯಾಗಿದ್ದರೂ ಅಂತಹ ಜಮೀನುಗಳು ಇದುವರೆಗೂ ರೈತರ ಹೆಸರಿಗೆ ಪೋಡಿ ಆಗಿಲ್ಲ. ಹಾಗಾಗಿ ಇಂತಹ ಜಮೀನು ಸಮೀಕ್ಷೆ ನಡೆಸಲಾಗಿದ್ದು, ಸಂಬಂಧಿಸಿದವರ ಹೆಸರಿನಲ್ಲಿ ಪೋಡಿ ಮಾಡಿಕೊಡಲಾಗುವುದು ಎಂದು ಹೇಳಿದರು.
ಅಲ್ಲಿ ಹತ್ತಾರು ವರ್ಷದಿಂದ ಗ್ರಾಮಗಳು ಆಗಿ ಅವು ಪರಿವರ್ತನೆ ಆಗಿದ್ದಾವೆ, ಆದರೆ ಗ್ರಾಮದ ಸ್ಥಾನಮಾನ ಇಲ್ಲ ಮತ್ತು ಅವರು ವಾಸ ಮಾಡ್ತಕ್ಕಂಥ ಮನೆಗಳಿಗೆ ಹಕ್ಕುಪತ್ರವೂ ಸಹ ಇಲ್ಲ.
ಹಿಂದೆ ಸರ್ಕಾರಿ ಜಮೀನುಗಳು ರೈತರಿಗೆ ಮಂಜೂರಾಗಿದ್ದು ಅಂತವು ಲಕ್ಷಾಂತರ ಪ್ರಕರಣ ರಾಜ್ಯದಲ್ಲಿ ಪೋಡಿ ಆಗದೆ ಬಂದಿದ್ದಾವೆ.
ಇಂತಹ ದಾಖಲೆ ರಹಿತ ವಸತಿ ಪ್ರದೇಶಗಳು ಅವು ತಾಂಡ ಇರ್ಬೋದು, ಹಟ್ಟಿ, ಆಡಿ, ಈ ರೀತಿಯಾದಂತಹ ಪ್ರದೇಶಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪ್ರಕ್ರಿಯೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಆರಂಭ ಆಗಿದೆ.
ಉದಾಹರಣೆಗೆ ನಾವು ಕಳೆದ ಐದು ವರ್ಷದಲ್ಲಿ ಹೋಲಿಕೆ ಮಾಡಿ ನೋಡಿದಾಗ ಬರೀ ಒಂದು ಐದ್ ಸಾವಿರ ರೈತರದ್ದು ಮಾತ್ರ ಪೋಡಿ ಆಗಿದೆ. ಇದನ್ನು ಕೂಡ ನಾವು ಅಭಿಯಾನದ ಮಾದರಿಯಲ್ಲಿ ತೆಗೆದುಕೊಂಡಿದ್ದೇವೆ. ಈ ಕಳೆದ ಐದು ತಿಂಗಳಿಂದ ಈ ಅಭಿಯಾನವನ್ನ ನಾವು ರಾಜ್ಯಾದ್ಯಂತ ನಡೆಸ್ತಾ ಇದ್ದು, ಈಗಾಗಲೇ ಸುಮಾರು ಮೂವತ್ತು ಸಾವಿರ ಮಂಜೂರಿದಾರ ರೈತರ ಜಮೀನುಗಳನ್ನ ನಾವು ಸರ್ವೆ ಮಾಡಿದ್ದೇವೆ.
ಹಿಂದೆ ನಾವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದಕ್ಕಾಗಿ ಕಾನೂನನ್ನು ಮಾಡಿ ಆಗ್ಲೇನೆ ಒಂದು ಮೂವತ್ತಾರು ಸಾವಿರ ಹಕ್ಕುಪತ್ರಗಳನ್ನು ಕೂಡ ತಯಾರು ಮಾಡಿದ್ವಿ.
ಇನ್ನೂ ಬಾಕಿ ಇರ್ತಕ್ಕಂಥವರನ್ನು ಕೂಡ ಬರುವ ವರ್ಷದಲ್ಲಿ ಮಾಡಿಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.
ಮಧ್ಯ ನಾಲ್ಕು ವರ್ಷ ಹಿಂದಿನ ಸರ್ಕಾರದಲ್ಲಿ ಬರೀ ಒಂದು ಎಪ್ಪತ್ತು ಸಾವಿರ ಮಾತ್ರ ಆಗಿತ್ತು. ಆದರೆ ಇನ್ನೂ ಆಗ್ಬೇಕಾಗಿರೋದು ಒಂದು ಒಂದೂವರೆ ಲಕ್ಷ ಅಷ್ಟು ಉಳಿದು ಹೋಗಿತ್ತು. ಅದನ್ನು ನಮ್ಮ ಸರ್ಕಾರ ಬಂದ ಕೂಡಲೇ ಆದ್ಯತೆ ಮೇಲೆ ಕೈಗೆತ್ತಿಕೊಂಡು ಈಗ ಸುಮಾರು ಒಂದು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂತಹ ಮಟ್ಟಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೇವೆ. ಈ ಹಕ್ಕುಪತ್ರಗಳನ್ನು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ವಿತರಣೆ ಮಾಡುವುದರ ಮುಖಾಂತರ ಆ ಒಂದು ಲಕ್ಷ ಕುಟುಂಬಗಳಿಗೆ ಒಂದು ನೆಮ್ಮದಿಯನ್ನು ಕೊಡಬೇಕು, ಅವರು ವಾಸ ಮಾಡ್ತಕ್ಕಂತಹ ಸೂರಿಗೆ ಒಂದು ಗ್ಯಾರಂಟಿ ಕೊಡಬೇಕು, ಬದುಕಿಗೆ ಆಸರೆ ಆಗಬೇಕು ಅಂಥೇಳಿ ಒಂದು ಒಂದು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎರಡನೇದು, ಈ ಸುಮಾರು ಹತ್ತು ಇಪ್ಪತ್ತು ನಲವತ್ತು ವರ್ಷಗಳ ಹಿಂದೆ ಸರ್ಕಾರಿ ಜಮೀನುಗಳು ರೈತರಿಗೆ ಮಂಜೂರಾಗಿದ್ದು ಅಂತವು ಲಕ್ಷಾಂತರ ಪ್ರಕರಣ ರಾಜ್ಯದಲ್ಲಿ ಪೋಡಿ ಆಗದೆ ಬಂದಿದ್ದಾವೆ. ಉದಾಹರಣೆಗೆ ನಾವು ಕಳೆದ ಐದು ವರ್ಷದಲ್ಲಿ ಹೋಲಿಕೆ ಮಾಡಿ ನೋಡಿದಾಗ ಬರೀ ಒಂದು ಐದು ಸಾವಿರ ರೈತರದ್ದು ಮಾತ್ರ ಪೋಡಿ ಆಗಿದೆ.
ಇದನ್ನು ಕೂಡ ನಾವು ಅಭಿಯಾನದ ಮಾದರಿಯಲ್ಲಿ ತೆಗೆದುಕೊಂಡಿದ್ದೇವೆ. ಈ ಕಳೆದ ಐದು ತಿಂಗಳಿಂದ ಈ ಅಭಿಯಾನವನ್ನು ನಾವು ರಾಜ್ಯಾದ್ಯಂತ ನಡೆಸ್ತಾ ಇದ್ದು, ಈಗಾಗಲೇ ಸುಮಾರು ಮೂವತ್ತು ಸಾವಿರ ಮಂಜೂರಿದಾರ ರೈತರ ಜಮೀನುಗಳನ್ನು ನಾವು ಸರ್ವೆ ಮಾಡಿದ್ದೇವೆ. ಇನ್ನೂ ಬಾಕಿ ಇರ್ತಕ್ಕಂಥವರನ್ನು ಕೂಡ ಬರುವ ವರ್ಷದಲ್ಲಿ ಮಾಡಿಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಸರ್ಕಾರದಲ್ಲಿ ಈ ಎಲ್ಲ ನಮ್ಮ ಇಲಾಖೆಗಳಲ್ಲಿ ಅನೇಕ ಹಳೆ ದಾಖಲೆಗಳು ಕಳೆದು ಹೋಗ್ತಾ ಇದ್ದಾವೆ, ಶಿಥಿಲ ಆಗ್ತಾ ಇದ್ದಾವೆ, ಪುಡಿ ಪುಡಿ ಆಗ್ತಾ ಇದ್ದಾವೆ. ಇಂಥ ಎಲ್ಲ ಹಳೆ ದಾಖಲೆಗಳನ್ನು ಗಣಕೀಕರಣ ಮಾಡುವಂಥ ಪ್ರಕ್ರಿಯೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಇಪ್ಪತ್ತು ಕೋಟಿ ಪುಟಗಳನ್ನು ನಾವು ಗಣಕೀಕರಣ ಮಾಡಿದ್ದೇವೆ. ಅದನ್ನು ಇವತ್ತು ನಾನು ಇಲ್ಲಿ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಮತ್ತು ರಾಜ್ಯದಲ್ಲಿ ಏನಾಗಿದೆ, ಒಂದು ಎಪ್ಪತ್ತು ಲಕ್ಷ ಜಮೀನುಗಳಷ್ಟು ಸರಿಸುಮಾರು ರಾಜ್ಯದಲ್ಲಿ ಐವತ್ತೆರಡು ಲಕ್ಷ ಜಮೀನು, ಬಳ್ಳಾರಿ ಜಿಲ್ಲೆಯಲ್ಲಿ ಎಪ್ಪತ್ತು ಸಾವಿರ ಜಮೀನುಗಳು ಮೃತ ಹೊಂದಿರುವವರ ಹೆಸರಿನಲ್ಲೇ ಮುಂದುವರೆದಿದ್ದಾವೆ. ಇದು ದಾಖಲೆಗಳು ಟೈಮ್ ಟು ಟೈಮ್ ಅಪ್ಡೇಟ್ ಆಗಲಿಲ್ಲ ಅಂತ ಹೇಳಿದ್ರೆ ಅದು ವಾರಸುದಾರರಿಗೆ ನಾನಾ ರೀತಿಯ ತೊಂದರೆ ಬರುತ್ತೆ. ಹಾಗಾಗಿ ಈ ಪಾವತಿ ಆಗದೇ ಉಳಿದಿರುವಂತಹ ಜಮೀನುಗಳೇನಿದ್ದಾವೆ ಅವುಗಳನ್ನು ಪಾವತಿ ಮಾಡಲಿಕ್ಕೆ ಒಂದು ಅಭಿಯಾನವನ್ನು ತತ್ಕ್ಷಣ ಆರಂಭ ಮಾಡಬೇಕು ಅಂತ ಬಳ್ಳಾರಿ ಜಿಲ್ಲೆಯಲ್ಲಿ ಒಳಗೊಂಡು ನಾನಿವತ್ತು ಸೂಚನೆಯನ್ನು ಕೊಟ್ಟಿದ್ದೇನೆ. ಇದನ್ನು ನಾವು ಅಭಿಯಾನದ ಮಾದರಿಯಲ್ಲಿ ಮಾಡಬೇಕು. ಜನ ಬಂದು ನಮಗೆ ಅರ್ಜಿ ಕೊಟ್ಟವರಿಗೆ ಮಾತ್ರ ಮಾಡೋದಲ್ಲ, ಎಲ್ಲ ಯಾವುದು ಎಷ್ಟು ಬ್ಯಾಲೆನ್ಸ್ ಇದೆ ರಾಜ್ಯದಲ್ಲಿ, ಈ ರೀತಿ ಐವತ್ತೆರಡು ಲಕ್ಷ ಇದೆ, ಬಳ್ಳಾರಿಯಲ್ಲಿ ಎಪ್ಪತ್ತು ಸಾವಿರ ಇದೆ. ಅಂಥವುಗಳನ್ನು ನಾವೇ ಹುಡುಕಿ ಅದರಲ್ಲಿ ಯಾರು ಕುಟುಂಬದವರು ಮುಂದೆ ಬರ್ತಾರೆ ಅವರಿಗೆ ಪಾವತಿ ಖಾತೆಗಳನ್ನು ಮಾಡಿಕೊಡ್ತಕ್ಕಂತಹ ಅಭಿಯಾನವನ್ನು ಕೂಡ ನಾವು ಆರಂಭ ಮಾಡ್ತಾ ಇದ್ದೇವೆ. ಒಟ್ಟಾರೆ ಇದೇ ರೀತಿಯಲ್ಲಿ ಇನ್ನೂ ಅನೇಕ ಜನಗಳಿಗೆ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು, ಹಳೆಯದ್ದು ಯಾವುದೆಲ್ಲ ಬಾಕಿ ಉಳಿದಿದ್ದಾವೆ ಅವುಗಳನ್ನೆಲ್ಲವನ್ನು ಕೂಡ ಇತ್ಯರ್ಥಪಡಿಸ್ತಕ್ಕಂತಹ ಮಾ ಕೆಲಸವನ್ನು ನಾವು ಸ ಕಂದಾಯ ಇಲಾಖೆಯಿಂದ ಮಾಡ್ತಾ ಇದ್ದೇವೆ. ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಇವೆಲ್ಲವನ್ನು ಕೂಡ ಟೈಮ್ ಲಿಮಿಟ್ ಒಳಗಡೆ ಮಾಡಬೇಕು ಅಂತ. ನಾನು ಕೂಡ ಪ್ರತಿ ತಿಂಗಳು ಅವರಿಗೆ ವಿ ಸಿ ಮುಖಾಂತರ ಪ್ರಗತಿ ಪರಿಶೀಲನೆ ಮಾಡ್ತಾನೆ ಇರ್ತೇನೆ. ಅದರ ಜೊತೆಗೆ ಇವತ್ತು ಎಲ್ಲರಿಗೂ ಸಹ ಇಲ್ಲೇ ಕೂತ್ಕೊಂಡು ಅವರಿಗೆ ತಾಕೀತ್ ಮಾಡಿ ಹೇಳಿದ್ದೇನೆ. ಸಾಕಷ್ಟು ಪ್ರಗತಿ ಆಗ್ತಾ ಇದೆ, ಅದರ ಜೊತೆಗೆ ಇನ್ನೂ ಬ್ಯಾಲೆನ್ಸ್ ಇರುವಂಥ ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ.
ಸರ್, ಒಂದು ಲಕ್ಷ ಹಕ್ಕುಪತ್ರ ಹಕ್ಕುಪತ್ರ ವಿತರಣೆ ಎಲ್ಲಿ ಮಾಡ್ತೀರಾ ಸರ್? ಯಾವ ಪ್ರದೇಶ?
ಮೇ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಾವು ಒಂದು ಲಕ್ಷ ಕುಟುಂಬಗಳಿಗೆ ಈ ಯಾರು ಇಲ್ಲಿವರೆಗೂ ಕೂಡ ದಾಖಲೆ ರಹಿತವಾಗಿ ಇದ್ದಂತಹ ಗ್ರಾಮಗಳನ್ನು ದಾಖಲೆ ಗ್ರಾಮಗಳನ್ನಾಗಿ ಘೋಷಣೆ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಈ ಕಾರ್ಯಕ್ರಮವನ್ನು ಮೇ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಒಂದು ವರ್ಷದಿಂದ ಮಾಡಿರುವಂಥ ಈ ಕೆಲಸ ಆವತ್ತಿನ ದಿನ ನಾವು ಜನಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಸೊ ಇದು ಸಮರ್ಪಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ನಮ್ಮ ಸರ್ಕಾರಕ್ಕೂ ಒಂದು ಸಂಕಲ್ಪ ಮಾಡುವಂತಹ ಸುಸಂದರ್ಭ ಅದು. ಮಾಡಿರೋ ಕೆಲಸ ಜನಗಳಿಗೆ ಸಮರ್ಪಣೆ ಮಾಡಿ ಮುಂದೆ ಆಗಬೇಕಾಗಿರೋ ಕೆಲಸವನ್ನು ಸಂಕಲ್ಪ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮ.